Hi everyone, welcome back to my new vlog. ಸ್ನೇಹಿತರೆ, ಇವತ್ತು ಮರಿಗಳಿಗೆ 17th day complete ಆಗ್ತದೆ. ಹಾಗೆ 17th ಡೇಯಲ್ಲಿ ವರ್ಕ್ ಆಲ್ಮೋಸ್ಟ್ ಅಲ್ಲೆಲ್ಲ ಸೇಮ್ ಇರ್ತದೆ. ಈಗ ಫೀಡ್ ಹಾಕುವಂಥದ್ದು ನಾನು ಡೈಲಿ ಎವ್ರಿ ಡೇ ಈವ್ನಿಂಗು ಸಂಜೆ ಒಂದು 6 ಗಂಟೆ ನಂತರನೇ ಫೀಡ್ ಹಾಕ್ತೇನೆ. ಯಾಕೆಂತೇಳಿದರೆ 2 ಟೈಮ್ ಫೀಡಿಂಗ್ ಮಾಡಲ್ಲ, 1 ಟೈಮ್ ಮಾತ್ರ ಮರಿಗಳಿಗೆ ಫೀಡಿಂಗ್ ಮಾಡೋದು ನಾನು. ಮ್ಯಾಕ್ಸಿಮಮ್ ಆಗಿ ಎಲ್ಲ ಸೀಸನಲ್ಲಿ ಕೂಡ ನಂದು ಸೇಮ್ ಹ್ಯಾಬಿಟ್, ಯಾವಾಗಲೂ ನಾನು ಈವ್ನಿಂಗಲ್ಲೇ ಫೀಡಿಂಗ್ ಮಾಡೋದು 1 ಟೈಮ್. ಕೆಲವರೆಲ್ಲ ಮಾಡ್ತಾರೆ 2 ಟೈಮ್ ಫೀಡಿಂಗ್, ಬಟ್ ನಾನು ಮಾಡಲಿಕ್ಕೆ ಹೋಗೋದಿಲ್ಲ. ಏನೇ ಇದ್ದರೂ ಕೂಡ ಈವ್ನಿಂಗೇ ಫೀಡ್ ಹಾಕುವಂಥದ್ದು. ಹಾಗೆ ಇಲ್ಲಿ ನಾನಿವತ್ತು ಮರಿಗಳಿಗೆ ಒಂದು ಸೈಡು ಬಿಸಿಲು ಬೀಳುತ್ತದೆ, ಸ್ವಲ್ಪ ಶಾಖ ಅಧಿಕವಾಗಿರ್ತದೆ ಒಂದು ಸೈಡಿಂದ. ಆ ಕಾರಣದಿಂದ ಸೈಡಿಗೆ ಈ ರೀತಿ ಒಂದು ಶೇಡ್ ನೆಟ್ಟನ್ನು ನಾನು ಕಟ್ಟಿರ್ತೇನೆ. ಮಾರ್ಕೆಟಲ್ಲಿ ಸಿಗ್ತದೆ, ಒಂದು 70% ಕವರೇಜ್ ಆಗುವಂಥ ಶೇಡ್ ನೆಟ್ ಸಿಗ್ತದೆ, ಅದನ್ನು ಹಾಕಿದರೆ ಸಾಕು. ಇದನ್ನು ಒಂದು ಸೈಡ್ ಹಾಕೋದ್ರಿಂದ ಮರಿಗಳು ಫುಲ್ ಶೆಡ್ಡು ಕವರ್ ಆಗಿ ಸ್ಪ್ರೆಡ್ ಆಗಿ ಕೂತ್ಕೊಳ್ತದೆ. ಇವಾಗ ಮರಿ ಇರೋದ್ರಿಂದ ಅಷ್ಟೊಂದು ಒಂದು ಸೈಡ್ ಒಂದು ಸೈಡ್ ಕೂತು, ಇನ್ನು ದೊಡ್ಡದಾಗ್ತಾ ಬಂದಾಗ ಫುಲ್ ಶೆಡ್ ಕವರ್ ಆಗ್ತದೆ. ಇಲ್ಲ ಅಂತೇಳಿದರೆ ಈ ಶೇಡ್ ನೆಟ್ಟನ್ನು ಹಾಕಲಿಲ್ಲ ಅಂತೇಳಿದರೆ ಅರ್ಧ ಶೆಡ್ಡು, ಅರ್ಧ ಜಾಗ, ಅರ್ಧ ಅಂಶ ಜಾಗವನ್ನು ಬಿಟ್ಟು ಅರ್ಧ ಶೆಡ್ಡಲ್ಲಿ ಕ್ರೌಡಾಗಿ ತುಂಬ ಕ್ರೌಡ್ ಆಗ್ತದೆ. ಒಂದೇ ಸೈಡ್ ಎಲ್ಲ ಮರಿಗಳು ಕೂತ್ಕೊಳ್ತದೆ. ಆವಾಗ ತುಂಬ ಕ್ರೌಡಾಗಿ ಕೂತ್ಕೊಂಡು ಒಂದಕ್ಕೊಂದು ತಾಗಿ ಕೂತ್ಕೊಂಡಾಗ ಏನಾಗ್ತದೆ ಅಂತೇಳಿದರೆ ಅವುಗಳು ಫೀಡ್ ತಿನ್ನಲಿಕ್ಕಾಗಲಿ ಅಥವಾ ನೀರು ಕುಡಿಲಿಕ್ಕಾಗಲಿ ಡೇ ಟೈಮಲ್ಲಿ ಹೋಗೋದಿಲ್ಲ. ಅವು ಹೋಗುವಂಥದ್ದು ಏನಾದರೂ ಸನ್ಸೆಟ್ ಆದ ನಂತರನೇ, ಬಿಸಿಲಿನ ತಾಪಮಾನ ಕಡಿಮೆ ಆದ ನಂತರ ಸಂಜೆ ಮಾತ್ರ ಫುಲ್ ಶೆಡ್ಡಿಗೆ ಕವರ್ ಆಗ್ತದೆ. ಈ ಡೇ ಟೈಮಲ್ಲಿ ಇರುವಂಥದ್ದು ನಮಗೆ ಚಾಲೆಂಜೇ. ಈ ಸಮ್ಮರಲ್ಲಿ ತುಂಬ ಸಮಸ್ಯೆ ಆಗ್ತದೆ. ಫುಲ್ ಶೆಡ್ ಕೋಳಿಗಳು ಕವರಾಗಿ ಕುತ್ಕೊಂಡಿಲ್ಲ ಅಂತ ಹೇಳಿದರೆ ತುಂಬ ಬಹುದೊಡ್ಡ ಸಮಸ್ಯೆ ಆಗ್ತದೆ. ಆ ಕಾರಣದಿಂದ ನಾವು ಅವುಗಳು ಫುಲ್ ಶೆಡ್ ಕವರಾಗಿ ಕುತ್ಕೊಳ್ಳುವ ಹಾಗೆ ನಾವು ಏನಾದರೂ ಒಂದು ವ್ಯವಸ್ಥೆಯನ್ನು ಮಾಡಲೇಬೇಕಾಗ್ತದೆ. ಇಲ್ಲ ಅಂತ ಹೇಳಿದರೆ ಗ್ರೋತ್ ರೇಟ್ ಕಡಿಮೆ ಬರ್ತದೆ. ಮೊದಲೇ ಹೇಳಿದ ಹಾಗೆ ನಾನು ಈ ರೀತಿ ಶೆಡ್ಡಿನ ಒಳಗಡೆ ಬಿಸಿಲು ಬಾರದಂತೆ ನಮ್ಮ ಪರ್ಮನೆಂಟ್ ಸೊಲ್ಯೂಷನ್ ಅಂತ ಹೇಳಿದರೆ ಸೈಡಿಗೆ ಏನಾದರೂ ಗಿಡಗಳನ್ನು ನೆಟ್ಟು ಬೆಳೆಸುವಂಥದ್ದು. ಇಲ್ಲ ಅಂತ ಹೇಳಿದರೆ ಈ ರೀತಿ ನಾವು ಶೆಡ್ ನೆಟ್ಟಿಂದ ಕವರ್ ಮಾಡ್ತಾ ಇರಬೇಕಾಗ್ತದೆ. ಏಪ್ರಿಲ್ ತಿಂಗಳ ಒಂದು ಮಧ್ಯಭಾಗದಿಂದ ಜೂನ್ ತನಕ ಒಂದು ಸೈಡ್ ಬಿಸಿಲು ಬರ್ತದೆ. ಇನ್ನು ಏಪ್ರಿಲ್ಗಿಂತ ಮೊದಲು ಇನ್ನು ಎಲ್ಲ ಬೇರೆ ಸೈಡ್, ಇನ್ನೊಂದು ಸೈಡಿನಲ್ಲಿ ಬಿಸಿಲು ಒಳಗೆ ಬರ್ತದೆ. ಈ ಬಿಸಿಲು ಒಳಗೆ ಬರಲಿಕ್ಕೆ ಪ್ರಮುಖ ಕಾರಣ ಏನಂತ ಹೇಳಿದರೆ, ನಾವು ಶೆಡ್ಡನ್ನು ಬಿಲ್ಡ್ ಮಾಡಿದಿರತಕ್ಕಂಥ ಒಂದು ಡೈರೆಕ್ಷನ್ ಇದೆಯಲ್ಲ, ಅದು ಸ್ವಲ್ಪ ವ್ಯತ್ಯಾಸ ಆಗಿರ್ತದೆ. ಈಗ ಯಾಕೆಂತೇಳಿದರೆ ಕರೆಕ್ಟ್ 100% ಆಗಿ ನಾವು ಈಸ್ಟ್ ವೆಸ್ಟಿಗೆ ಶೆಡ್ಡನ್ನು ನಿರ್ಮಿಸಿದರೆ ಇಷ್ಟೊಂದು ಸಮಸ್ಯೆ ಆಗೋದಿಲ್ಲ ನಮಗೆ. ಆ ಈಸ್ಟ್ ವೆಸ್ಟ್ ಡೈರೆಕ್ಷನನ್ನು ನಾವು ಸ್ವಲ್ಪ ಎಲ್ಲಿಯಾದರೂ ಸ್ವಲ್ಪ ಮಿಸ್ ಮಾಡಿಕೊಂಡ್ರೆ ಈ ರೀತಿಯ ಸಮಸ್ಯೆ ಆಗ್ತದೆ. ವರ್ಷದ ಒಂದು 6 ತಿಂಗಳು ಒಂದು ಸೈಡ್ ಬಿಸಿಲು ಬರ್ತದೆ, ಇನ್ನೊಂದು 3-4 ತಿಂಗಳು ಇನ್ನೊಂದು ಸೈಡ್ ಬಿಸಿಲು ಬರ್ತದೆ. ಆ ರೀತಿಯ ಸಮಸ್ಯೆ ಆಗ್ತಾ ಹೋಗ್ತದೆ. ಎಕ್ಸಾಕ್ಟಾಗಿ ಈಸ್ಟ್ ವೆಸ್ಟ್ ಡೈರೆಕ್ಷನಲ್ಲಿ ನಾವು ಶೆಡ್ಡನ್ನು ಕಟ್ಕೊಂಡ್ರೆ ದೊಡ್ಡ ಸಮಸ್ಯೆ ಏನು ಬರೋದಿಲ್ಲ. ಈಸ್ಟ್ ವೆಸ್ಟ್ ಡೈರೆಕ್ಷನನ್ನು ತಪ್ಪಿಸಲಿಕ್ಕೆ ಮುಖ್ಯ ಕಾರಣ ಜಾಗದ ಏನಾದರೂ ಅಭಾವ ಇದ್ದರೆ ಮಾತ್ರ ಈ ರೀತಿಯ ಡೈರೆಕ್ಷನ್ ಸ್ವಲ್ಪ ಚೇಂಜ್ ಮಾಡಬೇಕಾಗ್ತದೆ. ಇಲ್ಲ ಅಂತೇಳಿದರೆ 100% ಆಗಿ ನಾವು ಈಸ್ಟ್ ವೆಸ್ಟ್ ಡೈರೆಕ್ಷನಲ್ಲೇ ಶೆಡ್ಡನ್ನು ಕಟ್ಟಿಕೊಳ್ಬೋದು ಸ್ನೇಹಿತರೆ. ಆದ್ದರಿಂದ ಈ ಒಂದು ಪ್ರತಿ ಫಾರ್ಮರ್ಸ್ ಈ ಒಂದು ಕೆಲಸವನ್ನು ನಾವು ಮುಖ್ಯವಾಗಿ ಮಾಡಲೇಬೇಕಾಗ್ತದೆ. ಏನಂತೇಳಿದರೆ ಕೋಳಿ ಮರಿಗಳು ಫುಲ್ ಶೆಡ್ ಕವರ್ ಆಗಿ ಕೂತ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಲೇಬೇಕು. ಇಲ್ಲ ಅಂತೇಳಿದರೆ ಗ್ರೋತ್ ರೇಟ್ ತುಂಬ ಕಡಿಮೆ ಬರ್ತದೆ. ಮರಿ ಇದ್ದಾಗಲೇ ಕೂಡ ಮಾಡಿದರೂ ತುಂಬ ಒಳ್ಳೆಯದು. ಯಾಕೆಂದರೆ ಮರಿಯ ಬೆಳವಣಿಗೆ ಪ್ರಾರಂಭಿಕ ಹಂತದಲ್ಲಿಯೂ ಕೂಡ ಚೆನ್ನಾಗಿ ಬರ್ತದೆ. ಹಾಗೆ ನನಗೆ ಮರಿ ಇರುವಾಗ ಅರ್ಧ ಶೆಡ್ ಹೋಗೋ ತನಕ ಇಷ್ಟೊಂದು ದೊಡ್ಡ ಸಮಸ್ಯೆ ಇಲ್ಲ ಅಂತೇಳಿದರೆ ಬಿಸಿಲಿನ ಶಾಖ ಅಷ್ಟೊಂದು ಕವರ್ ಆಗ್ತದೆ, ಅರ್ಧ ಶೆಡ್ಡಲ್ಲಿ ಒಳಗೆ ಬರೋದಿಲ್ಲ. ಆ ಕಾರಣದಿಂದ ನಾನು ಇಂದು ಈ 15, 16ನೇ, 17ನೇ ದಿನಕ್ಕೆ ನಾನು ಇದು ಈ ಒಂದು ಶೆಡ್ ನೆಟ್ಟನ್ನು ಕಟ್ಟಿರ್ತೇನೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.